ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ನೂತನ ಗೌಡ. ಇವತ್ತು ನಾವು ಕಿಡ್ನಿಯಲ್ಲಿ ಕಲ್ಲಿದ್ದರೆ ಕಿಡ್ನಿ ಸ್ಟೋನನ್ನು ಹೇಗೆ ಕಡಿಮೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಕಿಡ್ನಿ ಸ್ಟೋನ್ ಯಾಕೆ ಬರುತ್ತೆ ಅಂತಂದರೆ, ನಾವು ತಿನ್ನುವಂತಹ ಆಹಾರ ಪದ್ಧತಿಯಿಂದ ಬರುತ್ತೆ. ಅಂದರೆ ಹೊರಗಡೆ ಬೇಕ್ರಿ ಫುಡ್ಡನ್ನು ಹೆಚ್ಚೆಚ್ಚಾಗಿ ತಿನ್ನೋದು, ರೋಡ್ ಸೈಡ್ ಸಿಗುವಂತಹ ಫುಡ್ಡನ್ನು ಹೆಚ್ಚೆಚ್ಚಾಗಿ ತಿನ್ನೋದು, ಬೀದಿ ಬದೀಲಿ ಸಿಗುವಂತಹ ಅದೇ ಫುಡ್ಡನ್ನು ಹೆಚ್ಚೆಚ್ಚಾಗಿ ತಿನ್ನೋದು, ಕೂಲ್ ಡ್ರಿಂಕ್ಸನ್ನು ಹೆಚ್ಚಾಗಿ ಕುಡಿಯೋದು, ಇಂತಹ ಕೆಟ್ಟ ಆಹಾರ ಪದ್ಧತಿಯಿಂದ ಕಿಡ್ನಿ ಸ್ಟೋನು ಆಗುವಂತಹ ಸಂಭವ ಹೆಚ್ಚಾಗಿರುತ್ತೆ. ಇಂತಹ ಕಿಡ್ನಿ ಸ್ಟೋನನ್ನು ಕಡಿಮೆ ಮಾಡಬೇಕು, ಕಿಡ್ನಿಯಲ್ಲಿ ಕಲ್ಲಿದೆ ಅದನ್ನ ಕಡಿಮೆ ಮಾಡಬೇಕು, ಅಥವಾ ಮುಂದೆ ಕಿಡ್ನಿಯಲ್ಲಿ ಕಲ್ಲು ಆಗಬಾರ್ದು, ಕಿಡ್ನಿ ಸ್ಟೋನ್ ಆಗಬಾರ್ದು, ಅದನ್ನು ಕಡಿಮೆ ಮಾಡಬೇಕು. ಹೇಗೆ ಅಂತಂದರೆ, ನೀವು ಪ್ರತಿದಿನ ಎಳೆನೀರನ್ನು ಕುಡಿಬೇಕು. ಎಳೆನೀರು ಪ್ರತಿದಿನ ಕುಡಿಯೋದ್ರಿಂದ ಅದರಲ್ಲಿ ಒಳ್ಳೆಯ ಹೇರಳವಾದಂತಹ ಕ್ಯಾಲ್ಶಿಯಂ ಇರುತ್ತೆ. ಹಾಗೆ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು ಈಗ ಬೇಸಿಗೆಲ್ಲಂತೂ ಹೆಚ್ಚೆಚ್ಚಾಗಿ ಸಿಗುತ್ತೆ, ಅದನ್ನು ಹೆಚ್ಚಾಗಿ ತಿನ್ನಿ. ಹಾಗೆ ನೀವು ಅಂಜೂರ ಹಣ್ಣು ಮತ್ತು ಕಪ್ಪು ದ್ರಾಕ್ಷಿ ಸಿಗುತ್ತಲ್ವ, ಕಪ್ಪು ದ್ರಾಕ್ಷಿ ಎಲ್ಲ ಕಡೆ ಸಿಗುತ್ತೆ, ಇದರಲ್ಲೂ ಕೂಡ ತುಂಬಾ ಹೇರಳವಾದಂತಹ ಕ್ಯಾಲ್ಶಿಯಂ ಇರುತ್ತೆ. ಇದನ್ನು ತಿನ್ನೋದ್ರಿಂದ ಕೂಡ ನಿಮಗೆ ಕಿಡ್ನಿ ಸ್ಟೋನು ತುಂಬಾ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಸೌತೆಕಾಯಿ, ಸೌತೆಕಾಯಿಯಲ್ಲಂತೂ ಸಿ ವಿಟಮಿನು ತುಂಬಾ ಇರುತ್ತೆ. ಇದನ್ನು ಸಿಪ್ಪೆ ಸಮೇತ ತಿನ್ನಬೇಕು, ಕ್ಲೀನ್ ಮಾಡಿಕೊಂಡು ಉಪ್ಪೆಲ್ಲ ಹಾಕ್ಕೊಂಡು ತಿನ್ನಬಾರ್ದು ಟೇಸ್ಟ್ಗೆ ಅಂತ. ಹಾಗೆಯೇ ಸಿಪ್ಪೆ ಸಮೇತ ತಿನ್ನಬೇಕು. ಅದರಲ್ಲಿ ಸೌತೆಕಾಯಿಯಲ್ಲಿ ನೀರಿನಂಶನೂ ಹೆಚ್ಚಾಗಿರುತ್ತೆ, ಸಿ ವಿಟಮಿನ್ ಕೂಡ ಹೆಚ್ಚಾಗಿರುತ್ತೆ. ಪ್ರತಿದಿನ ನೀವು ಊಟದ ಸಮಯದಲ್ಲಿ ತಿನ್ನಿ, ಇದರಿಂದ ನಿಮಗೆ ಕಿಡ್ನಿಯಲ್ಲಿ ಸ್ಟೋನ್ ಆಗಿರೋದು ಕಡಿಮೆ ಹಾಕ್ಕೊಂಡು ಬರುತ್ತೆ. ಹಾಗೆ ಆರೋಗ್ಯವನ್ನು ಇಂತಹ ಸಿಂಪಲ್ ಫುಡ್ಗಳನ್ನು, ಅಂದರೆ ಸಿಂಪಲ್ ಹಣ್ಣುಗಳನ್ನು ತಿಂದು ನಿಮ್ಮ ಕಿಡ್ನಿಯನ್ನು ಚೆನ್ನಾಗಿಟ್ಕೊಳ್ಳಿ. ಇದರಿಂದ ನಿಮ್ಮ ಕಿಡ್ನಿ ಚೆನ್ನಾಗಿದ್ದರೆ ನಿಮಗೆ ಮೂತ್ರಪಿಂಡ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯವನ್ನು ಇಂತಹ ಸಿಂಪಲ್ ಸಿಂಪಲ್ ಹಣ್ಣುಗಳಿಂದ ಚೆನ್ನಾಗಿಟ್ಕೋಬೋದು. ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ಗೆ ಕ್ಲಿಕ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ. Thank you.